ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Chethan. Welcome back to A B C Kitchen. A B C ಅಂದರೆ ಎನಿಬಡಿ can cook. ಈ ವಿಡಿಯೋದಲ್ಲಿ ನನ್ನ ಸೋದರ ಅತ್ತೆ ಭಾಗ್ಯ ರಂಗಸ್ವಾಮಿಯವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಬನ್ನಿ welcome ಮಾಡೋಣ ಭಾಗ್ಯ ರಂಗಸ್ವಾಮಿ.
Thank you Chethan.
ಮತ್ತೆ ಯಾಕೆ ತಡ, ಶುರು ಮಾಡೋಣ ಬನ್ನಿ.
ಒಂದು ಕಾಫಿ ಕಪ್ಪಲ್ಲಿ ಫುಲ್ ಹಾಕಬೇಕು. ಎಲೆ ಪಲಾವ್ ಎಲೆ,
ಪಲಾವ್ ಎಲೆ, ಹ್ಞೂ, ಚಕ್ಕೆ,
ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಸ್ಟಾರ್ ಮೊಗ್ಗು ಸ್ವಲ್ಪ ಹಾಕೋಣ,
ಲವಂಗ, ಹ್ಞೂ ಹ್ಞೂ
ಸೋಂಪು.
ಓಕೆ,
ಇದು ಚಟಪಟ ಅನ್ನಬೇಕು.
ಹ್ಞೂ
ಅಂದಾದಮೇಲೆ ಫಸ್ಟ್ ಮೊದಲು ಈರುಳ್ಳಿ ತಗೊಳ್ಳೋಣ.
ಓಕೆ,
ಹಾಕಲ
ಹ್ಞೂ
ಮೀಡಿಯಮ್ ಗಾತ್ರದ್ದು ಮೂರು ಈರುಳ್ಳಿ, ಒಂದು ಕೆ ಜಿ ಅಕ್ಕಿಗೆ.
ಹ್ಞೂ
ಸ್ವಲ್ಪ ಅರಿಶಿನ ಹಾಕ್ತೀನಿ.
ಹ್ಞೂ
ಸ್ವಲ್ಪ ಅದು ಒಂಬಣ್ಣ ಬರೋವರೆಗೂ ಬಾಡಿಸ್ಬೇಕು. ಈ ಪೇಸ್ಟ್ ಹಾಕ್ತೀನಿ ರುಬ್ಕೊಂಡ್ರೆ.
ಇದು ಹ್ಞೂ ರುಬ್ಕೊಂಡಿರೋದಲ್ಲ, ಪುದೀನ, ಸಾಂಬಾರು ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹ್ಞೂ ಹ್ಞೂ ಹಾಕಿ ಎಲ್ಲ ಪೇಸ್ಟ್ ಮಾಡ್ಕೊಂಡಿರೋದು ಹಾಕಿದ್ದೀರ.
ಮತ್ತು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಒಂದು ಈರುಳ್ಳಿ ಪೇಸ್ಟ್ ಮಾಡ್ಕೊಂಡು ಹಾಕ್ತೀನಿ.
ಹ್ಞೂ.
ಅದು ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಬೇಕು.
ಸೊ ಈ ಬಿರಿಯಾನಿ ಮಾಡೋದನ್ನು ಯಾವಾಗ ಶುರು ಮಾಡಿದ್ದು? ಇಷ್ಟೊಂದು ಸ್ಪೆಷಲೈಸ್ ಆಗಿದ್ದೀರಲ್ಲ ಬಿರಿಯಾನಿಲಿ.
ಇದನ್ನು ನಮ್ಮ ಅಪ್ಪಾಜಿಯವರಿದ್ದಾಗ ಅವ್ರ ಹತ್ರ ಸ್ವಲ್ಪ ಅಡುಗೆ ಅವರಿಗೆ ತುಂಬ ಇಂಟ್ರೆಸ್ಟು, ಅಡುಗೆ ಎಲ್ಲ ಪರ್ಫೆಕ್ಟ್ ಆಗಿರ್ಬೇಕಾಯ್ತು ಅವ್ರಿಗೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಅವ್ರು ಮಾಡ್ತಿದ್ರಾ?
ಅವರೇ ಇನ್ಸ್ಪಿರೇಷನ್ ಅಪ್ಪಾಜಿ.
ಬಟ್ ಟೇಸ್ಟ್ ನೋಡೋರು.
ಮಾಡ್ತಿದ್ದಿಲ್ಲ ಅಂದರೆ ಅವ್ರಿಗೆ ಟೇಸ್ಟು ತುಂಬ ಚೆನ್ನಾಗಿರ್ಬೇಕಾಯಿತು.
ಹ್ಞೂ ಓಕೆ.
ಹಾಗಾಗಿ ನಾವು ಏಳನೇ ಕ್ಲಾಸಿಂದಲೇ ಸ್ವಲ್ಪ ಅಡುಗೆ ಕಲ್ತ್ವಿ.
ಹ್ಞೂ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಹ್ಞೂ ಇದು ಚೆನ್ನಾಗಿ ಬಾಡಬೇಕು.
ಹ್ಞೂ ಓಕೆ.
ಹಸಿ ವಾಸನೆ ಹಸಿ ವಾಸನೆ ಹೋಗಬೇಕು ಎಲ್ಲ.
ಹಸಿ ಎಲ್ಲ ಹೋಗಬೇಕು. ಹ್ಞೂ. ಇದು ಫೈನಲ್ ಕಲ್ಲರು ದೊನ್ನೆ ಬಿರಿಯಾನಿ ಗ್ರೀನ್ ಥರ ಬರುತ್ತಾ ಇಲ್ಲ ನಾರ್ಮಲ್
ಇಲ್ಲ, ಆಮೇಲೆ ಚೇ ಕಲರ್ ಚೇಂಜ್ ಆಗುತ್ತೆ.
ಚೇಂಜ್ ಆಗುತ್ತಾ? ಓಕೆ.
ಸ್ವಲ್ಪ ಸಾಂಬಾರು ಪುಡಿ ಮತ್ತು ಹೆಚ್ಚು ಖಾರ ಪುಡಿ ಹಾಕ್ತೀವಿ, ಮತ್ತು ಮಸಾಲೆ ಪೌಡರ್ಗಳು ಹಾಕ್ತೀವಲ್ಲ, ಚೇಂಜ್ ಆಗುತ್ತೆ.
ಹ್ಞೂ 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 ಹ್ಞೂ
ಬೇಕು ಅಂದರೆ ಗ್ರೀನ್ ಮಾಡ್ಕೋಬೋದು.
ಹ್ಞೂ
ಇದು ಕಸೂರಿ ಮೇಥಿ ಸ್ವಲ್ಪ ಹಾಕಬೇಕು ಟೇಸ್ಟಿಗೆ.
ಹ್ಞೂ ಓಕೆ.
ಸ್ವಲ್ಪ ಅಚ್ಚ ಖಾರ ಪುಡಿ ಹಾಕ್ತೀನಿ ಒಂದು ಸ್ಪೂನ್.
ಹ್ಞೂ
ಮೆಣಸಿನ್ಕಾಯಿ ಖಾರ ಇದ್ದರೆ ಸ್ವಲ್ಪ ಹಾಕೊಳ್ಳಿ.
ಹ್ಞೂ ಓಕೆ.
ಆಮೇಲೆ ಅಚ್ಚ ಧನಿಯಾ ಪುಡಿ, ಖಾಲಿ ಧನಿಯಾ ಪುಡಿ.
ಹ್ಞೂ ಅದೊಂದೆರಡು ಚಮಚನಾ?
ಹ್ಞೂ
ಹ್ಞೂ.
ಸ್ವಲ್ಪ ಗರಂ ಮಸಾಲ.
ಮೊಸರು ಸಾಕಾ?
ಹ್ಞೂ ಸಾಕು. ಸ್ವಲ್ಪ ಟೊಮೊಟೊ ಮೂರು ಮೀಡಿಯಮ್ ಗಾತ್ರದ ತಗೊಂಡಿದ್ದೀನಿ.
ಹ್ಞೂ
ಸ್ವಲ್ಪ ಬಾಡಿದೆ ಚೆನ್ನಾಗಿ.
ಹ್ಞೂ
ಸ್ವಲ್ಪ ಜೀರಿಗೆ ಪುಡಿ ಹಾಕಬೇಕು.
ಅಷ್ಟು.
ಸ್ವಲ್ಪ ಬಿರಿಯಾನಿ ಪೌಡರು.
ಹ್ಞೂ
ತೊಳೆದು ವಾಶ್ ಮಾಡಿರೋದು ಚಿಕನ್ನು ಮುಕ್ಕಾಲು ಕೆ ಜಿ ಹಾಕಬೇಕು. ಒಂದು ಕೆ ಜಿ ರೈಸ್ಗೆ ಮುಕ್ಕಾಲು ಕೆ ಜಿ ಚಿಕನ್ ಹಾಕಬೇಕು.
ಹ್ಞೂ
ಯಾಕೆ ಅಂದರೆ ಜಾಸ್ತಿ ಪೀಸ್ ಇದ್ದರೆ ಚೆನ್ನಾಗಲ್ಲ, ಅದು ಬೇಕಾದರೆ ಜೊತೆಗೆ ಗ್ರೇವಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ ಓಕೆ.
ಸ್ವಲ್ಪ ಚೆನ್ನಾಗಿ ಬೇಯಬೇಕು.
ಹ್ಞೂ ಹ್ಞೂ
ಉರಿ ಇದೆ ಅಲ್ಲ, ಅದು ಒಂದು ಕೆ ಜಿಗೆ ಅಕ್ಕಿಗೆ ಒಣಿಡಿ ಒಂದು ಫುಲ್ ಈ ಥರ ಹಾಕಬೇಕು.
ಹ್ಞೂ ಹ್ಞೂ
ಸಾಲದಿದ್ದರೆ ಸ್ವಲ್ಪ ಹಾಕಬೇಕು. ಸ್ವಲ್ಪ ಇವಾಗ ಸ್ವಲ್ಪ ನೀರು ಹಾಕ್ತೀನಿ. ನಾಲ್ಕು ಲೋಟ ಅಕ್ಕಿಗೆ ಎಂಟು ಲೋಟ ನೀರು ಹಾಕಬೇಕು, ಬಾಯ್ಲ್ಡ್ ವಾಟರ್. ಸಾಕು. ಇವಾಗ ಕುದಿಯೋಕ್ಕೆ ಬಿಡಬೇಕು. ಅಕ್ಕಿನ ಸ್ವಲ್ಪ one hour half an hour ನೆನೆ ಹಾಕಬೇಕು.
ಹ್ಞೂ
ಯಾಕೆ ಅಂದರೆ ನೆಂದಿರೋ ಅಕ್ಕಿ ಸ್ಮೂತಾಗಿ ಬರುತ್ತೆ ಬಿರಿಯಾನಿ, ಆದ್ದರಿಂದ ನೆನೆ ಹಾಕಿದ ಅಕ್ಕಿ ಒಳ್ಳೆಯದು.
ಹ್ಞೂ ಎಷ್ಟೊತ್ತು ಬೇಯಬೇಕಾಗತ್ತೆ ಇನ್ನು?
ಸ್ವಲ್ಪ ಕುದಿ ಬರ್ಬೇಕು ಚೆನ್ನಾಗಿ.
ಹ್ಞೂ
ಕುದಿ ಬಂದಮೇಲೆ ಅದು ಬೆಂದಿದೆ ಅಂತ ಗೊತ್ತಾಗುತ್ತೆ.
ಓಕೆ.
ಇವಾಗ ಸ್ವಲ್ಪ ಹೊತ್ತು ಮುಚ್ಚೋಣ ಪ್ಲೇಟು.
ನಾರ್ಮಲಾಗಿ ಎಲ್ಲರೂ ಕುಕ್ಕರಲ್ಲಿ ಬೇಗ ಮಾಡಿಬಿಡ್ತಾರಲ್ಲ, ನೀವು ಈ ಓಪನ್ ಪಾತ್ರೆಯಲ್ಲಿ ಏನು ಮಾಡೋದ್ರಿಂದ ಏನಾದ್ರು ರುಚಿ?
ನನಗೆ ಅದು ಕುಕ್ಕರಲ್ಲಿ ಟೇಸ್ಟ್ ಅನಿಸಲ್ಲ, ಓಪನ್ ಪಾತ್ರೆಯಲ್ಲಿ ಮಾಡಿದರೆ ಚೆನ್ನಾಗಿ ಬೆಂದಿರೋದು ಗೊತ್ತಾಗುತ್ತೆ.
ಹೌದಾ? ಹ್ಞೂ
ಕುಕ್ಕರ್ ವಿಷಲ್ ಬಂದಮೇಲೆ ಮತ್ತೆ ಅದನ್ನೆಲ್ಲ ಒಂದು ಕಡೆಯಿಂದ ಇದು ಮಾಡಬೇಕು, ಅದಕ್ಕೆ ನಂಗೆ ಇಷ್ಟ ಆಗಲ್ಲ.
ಹ್ಞೂ
ಆದ್ದರಿಂದ ನಾನು ಯಾವಾಗಲೂ ಅಷ್ಟೇ ಓಪನ್ ಪಾತ್ರೆಯಲ್ಲೇ ಮಾಡೋದು.
ಇದು ನಿಮಗೆ ಈಸಿ ಅನಿಸುತ್ತಾ?
ತುಂಬ ಈಸಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬಿರಿಯಾನಿ ಕಷ್ಟ ಅನ್ಸಲ್ಲ.
ಹ್ಞೂ
ಮತ್ತು ಎಲ್ಲ ಇಂಗ್ರೀಡಿಯೆಂಟ್ಸು ರೆಡಿ ಮಾಡಿ ಇಟ್ಕೋಬೇಕು.
ಹ್ಞೂ
ಅರ್ಧ ಗಂಟೇಲಿ ಆಗೋಗುತ್ತೆ ಬಿರಿಯಾನಿ.
ಚಿಕನ್ ಆದ್ದರಿಂದ ಬೇಗ ಆಗುತ್ತೆ, ಮಟನ್ ಆದರೆ ವಿಷಲ್ ಹೊಡೆಸ್ಕೋಬೇಕು.
ಹ್ಞೂ
ಚಿಕನ್ ಏನು ಬೇಡ, ಅದು ಈ ನೀರು ಅಕ್ಕಿಲೇ ಬೇಗ ಬೆಂದೋಗುತ್ತೆ. ಈಗ ಮುಕ್ಕಾಲಾಗಿದೆ, ಸ್ವಲ್ಪ ಆದರೆ ಸ್ವಲ್ಪ ಹೊತ್ತು ಮುಚ್ತೀನಿ.
ಓಕೆ. ಬಿರಿಯಾನಿ ಮಾಡಿದಾಗ ಮಾವ ಏನಂತ ಹೇಳ್ತಾರೆ?
ಮಾವಂಗೆ ತುಂಬ ಇಷ್ಟ, ಮಾವಂಗಿಂತ ನನ್ನ ಮಗನಿಗೆ ತುಂಬ ಇಷ್ಟ ಬಿರಿಯಾನಿ ಅಂದರೆ.
ಹೌದಾ? ಹಾಂ, ಓಕೆ.
ಅವನಿಗೋಸ್ಕರನೇ ಜಾಸ್ತಿ ಮಾಡೋದು ಕಲಿತೆ ಬಿರಿಯಾನಿ.
ಹ್ಞೂ
ಮಗಳು ಇಷ್ಟಪಡ್ತಾಳೆ,
ಓಕೆ.
ಮನೆಯವ್ರಿಗೂ ಇಷ್ಟ.
ಹ್ಞೂ
ಒಟ್ಟು ಬಿರಿಯಾನಿ ಅಂದರೆ ನಮ್ಮಲ್ಲಿ ಎಲ್ಲರಿಗೂ ಇಷ್ಟ ಆಗಿದೆ. ಸ್ವಲ್ಪ ಲಾಸ್ಟಲ್ಲಿ ನಿಂಬೆಹಣ್ಣು ಮತ್ತು ಪುದೀನ ಎಲೆನ ಸುಮ್ಮನೆ ಇದಕ್ಕೆ ಅಲಂಕಾರಕ್ಕೆ ಹಾಕಿದರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಹಾಕಬೇಕು.
ಸೊ ಒಂದು ಯಾವ್ದಾರು ಹಂಚಿಟ್ಬಿಟ್ಟು.
ಹ್ಞೂ ಅದು ತಳ ಸಿಹಿಯಲ್ಲ ಆವಾಗ. ಭಾರವಾದ ಯಾವುದಾದ್ರೂ ಇಟ್ಟರಾಗುತ್ತೆ. ಒಂದು ಕಲ್ಲಿದ್ದರೆ ಕಲ್ಲು, ತಪ್ಪಿದ್ರೆ.
ಹ್ಞೂ ಬಿಸಿ ಬಿಸಿ ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಸೊ ಅವರ ಸ್ಪೆಷಲ್ ಬಿರಿಯಾನಿನ ಅವ್ರದ್ದೇ ಸ್ಟೈಲಲ್ಲಿ ಮಾಡಿ ರೆಡಿ ಮಾಡಿದ್ದಾರೆ. ಫುಲ್ ಹೊಗೆ ಬರ್ತಾ ಇದೆ ಬಿರಿಯಾನಿಲಿ. ಸ್ವಲ್ಪ ತಣ್ಣಗಾಗಬೇಕಾಗಿತ್ತು ತಿನ್ನೋದಕ್ಕೆ, ಬಟ್ ಟೇಸ್ಟ್ ನೋಡಲೇಬೇಕು ಅಂತ ಅಂದ್ಬಿಟ್ಟು ನಾನು ಕಾಯ್ತಾ ಇದ್ದೀನಿ. ಹಾಗಾಗಿ ಸರ್ವ್ ಮಾಡಿಬಿಟ್ಟಿದ್ದೀವಿ. ಸೊ ಕೊಡಿಯತ್ತೆ.
ಆದರೂ ಬಿಸಿ ಬಿಸಿ ಬಿರಿಯಾನಿ ತಿನ್ನಬೇಕು.
ಹೌದು.
ಹ್ಞೂ
ಸೊ ಎಷ್ಟೊಂದು ಜನ ಬೆಳಗ್ಗೆ ಐದು ಗಂಟೆ ಬಿರಿಯಾನಿ, ಮೂರು ಗಂಟೆ ಬಿರಿಯಾನಿ ಅಂತೆಲ್ಲ ಹುಡ್ಕೊಂಡು ಹೋಗ್ತಾರೆ. ಸೊ ಮನೆಯಲ್ಲೇ ನೀವು ಎಷ್ಟು ಗಂಟೆಗೆ ಬೇಕಾದ್ರೂ ಈ ಥರ ಬಿಸಿ ಬಿಸಿ ಬಿರಿಯಾನಿನ ಈ ವಿಡಿಯೋ ನೋಡಿಕೊಂಡು ಮಾಡಿಕೊಂಡು ಸವಿಬೋದು. ತುಂಬ thank you ಅತ್ತೆ. ಟೇಸ್ಟ್ ನೋಡೋಣ.
Thank you Chethan. ಹೇಗಿದೆ?
ಎ ಒನ್ ಆಗಿದೆ.
ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ಸಖತ್ತಾಗಿ ಮ್ಯಾಚ್ ಆಗಿದೆ. ನಾರ್ಮಲಾಗಿ ಕೆಲವರು ರೈತ ಜೊತೆ ತಿಂತಾರೆ ಬಿರಿಯಾನಿನ, ಬಟ್ ಈ ಥರ ರುಚಿ ರುಚಿಯಾದ ಬಿರಿಯಾನಿನ ಯಾವುದೇ ರೈತನೂ ಬೇಡ, ಯಾವುದೇ ಸೈಡ್ಸು ಬೇಡ, ಬರೀ ಬಿರಿಯಾನಿನ ತಿಂದು ಹೊಟ್ಟೆ ತುಂಬಿಸ್ಕೊಂಬಿಡ್ಬೋದು. ತುಂಬ thank you, ಸೂಪರಾಗಿದೆ. ನೀವೊಂದು ಟೇಸ್ಟ್ ನೋಡಿ.
ಎಲ್ಲ ಉಪ್ಪು ಖಾರ ಎಲ್ಲ ಸರಿಯಾಗಿದೆ.
ಹ್ಞೂ
ಹ್ಞೂ ಹ್ಞೂ ನನ್ನನ್ನು ಇಲ್ಲಿವರೆಗೂ ನಿಮ್ಮ ಅಡುಗೆ ಅರಮನೆ ಕರ್ಕೊಂಬಂದು ಮಾಡಿಸಿದ್ದಕ್ಕೆ
ತುಂಬ thank you. ಅಡುಗೆ ಅರಮನೆ ಹೊಸ ಹೆಸರು ಕೊಟ್ಟಿದ್ದಾರೆ.
ತುಂಬ thanks. ಮತ್ತು ನಮ್ಮ ಅಳಿಯನಿಗೆ ಎಲ್ಲರೂ ಪ್ರೋತ್ಸಾಹ ನೀಡಿ. ಅವನು ತುಂಬ ಇಂಟ್ರೆಸ್ಟಾಗಿ ಈ ಕೆಲಸ ಮಾಡ್ತಿದ್ದಾನೆ. ಅವನಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ನೀವು ನಿಮ್ಮ ಬ್ಯುಸಿ ಟೈಮಲ್ಲಿ ನಮ್ಮ ಸ್ಟುಡಿಯೋಗೆ ಬಂದು ಇಂಥ ಒಳ್ಳೆ ರುಚಿ ರುಚಿಯಾದ ಬಿರಿಯಾನಿ ಮಾಡಿ ತೋರಿಸಿದ್ದೀರ ನಮ್ಮ ವೀಕ್ಷಕರಿಗೆಲ್ಲ. ಅದಕ್ಕೆ ನಾನು ನಿಮಗೆ thank you ಹೇಳ್ತೀನಿ.
ಹ್ಞೂ
ಹಾಗೆ ನಮ್ಮ ಸ್ಟುಡಿಯೋ ಕಡೆಯಿಂದ ಒಂದು ಚಿಕ್ಕ ಕಿರುಕಾಣಿಕೆ. Thank you.
thank thank you Chethan.
ಹೀಗೆ ಬರ್ತಾ ಇರಿ, ಬೇರೆ ಬೇರೆ ಅಡುಗೆಗಳನ್ನ ಮಾಡಿ ನಮ್ಮ ವೀಕ್ಷಕರಿಗೆಲ್ಲ ತೋರಿಸಿ.
ಆಯಿತು ಆಯಿತು.
ವೀಕ್ಷಕರೇ, ನೋಡಿದ್ರಲ್ಲ ಬಿಸಿ ಬಿಸಿ ಬಿರಿಯಾನಿನ ಹೇಗೆ ರುಚಿ ರುಚಿಯಾಗಿ ಮಾಡ್ಬೋದು ಅಂತ. ನಮಸ್ಕಾರ.